Hello family members and welcome back to my channel. Oh, hi.
ಮನೆ ಹತ್ರ ಬಂದ್ಬಿಟ್ಟು ಈ ಥರ ರೆಡಿ ಆಗಿಬಿಟ್ಟು ಕಳಸ ತಗೊಂಡು ಬರೋದಕ್ಕೆ ಅಂತ ಹೋಗ್ತಾಯಿದ್ರು. ನಾನು ಹೋಗ್ತಾಯಿದ್ದೆ. ಬಾ, ಹಿಂಗೆ ಹೋಗೋಣ.
ಅವ್ರದ್ದು.
ಈ ಕಡೆ ಬರ.
ಇನ್ನ ಎಷ್ಟು ದೂರ ಹೋಗ್ಬೇಕು? ಇವ್ ನೀನ್ ಯಾವ ಬಿಟ್ಟು?
ಈಗ ಏನಕ್ಕೆ ಹೋಯ್ತಿರೋದು?
ಇದಾ?
ಹಾಂ, ನೀರಲ್ಲ, ಗಂಗೆ ತಗೊಂಡು ಬರಕ್ಕೆ ಹೋಯ್ತಿದೀವಿ ಗಾಯ್ಸ್. ಇವ್ರೂರ್ ಫಂಕ್ಷನ್ ಆಗಿ ಇವಳಿಗೆ ಗೊತ್ತಿಲ್ಲ ಏನಂತ.
ನೀವು ಅಲ್ಲಿಗೆ ಹೋಗಿದ್ರಾ? ಏನಕ್ಕ ಇಲ್ಲಿ ಬಿಟ್ಟಿದ್ದೀರಾ?
ಬ್ರೋ, ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ.
Very interesting.
ಕಳ್ಸ ಓದ್ತಿರೋ ಸ್ಟೈಲ್ ನೋಡಿ. Part 1 video already upload ಮಾಡಿದ್ದೀನಿ, ಯಾರ್ಯಾರು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡಿ. ಏ, ದೇವ್ರು ಬರ್ತೈತೆ ರಮ್ಯಂಗೆ.
ಏಕೆ ಈ ಗೊಡ ಎಲ್ಲ ನೀರೆಲ್ಲ ತಗೊಂಡೋಗಿ ದೇವ್ರಿಗೆ ಮೈ ಕುಯ್ತಾರೆ.
ಹಾಂ, ಎಲ್ಲ ದೇವಸ್ಥಾನದ ಹತ್ರ ತಗೊಂಡು ಬಂದಿದ್ದಾರೆ.
ಏನ್
ಹೇಳಿಲ್ವಾ ಎಲ್ಲ ಮುಗಿಸ್ಕೊ ಮನೆ.
ಫಂಕ್ಷನ್ ಎಲ್ಲ ಮುಗಿದು ಮನೆಗೆ ಹೋಯ್ತಾ ಇದ್ವಿ.
ಫೋಟೋ ಎಲ್ಲ ಜಾಸ್ತಿ ತಕೊಂಡಾಯ್ತು, ಮನೆಗೆ ಹೊರಟು.
ಇವ್ರಿಗಂತೂ ಫೋಟೋಸ್ಗೆ ಫುಲ್ ಸ್ಟೋರೇಜೇ ಫುಲ್ ಮಾಡ್ಕೊಂಡಿದ್ದಾರೆ. ಫೋಟೋ ತೆಗೆದು ತೆಗೆದು ತೆಗೆದು
ಫೋನ್ ಎಲ್ಲ ಮೊದಲು ನೀಕ್ತಾರೆ.
ಆ ಫೋನಲ್ಲಿ ಎಲ್ಲಿ ಸ್ಟೋರೇಜ್ ಇದೆ ಗೊತ್ತೇ ಇಲ್ಲ, ಆದ್ರೂ ತೆಕ್ಕತ್ತಾರೆ.
ನಾವ್ ಹಿಂಗೆಲ್ಲ ಮಾತಾಡಿಲ್ಲ ಗೊತ್ತಾ? ಮಾತಾಡಿ ಅಂದ್ರೆ ಹೆಂಗೆಂಗೋ ಮಾತಾಡ್ತೀವಿ.
ಮತ್ ಏನು ಸುಮ್ಮನೆ ಸುಮ್ಮನೆ ಯೂಟ್ಯೂಬ್ ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಏನು ಮಾಡ್ತಾ ಇಲ್ವಂತೆ.
ಇಲ್ಲ,
ಸುಮ್ಮನೆ
ಸುಮ್ಮನೆ ಸುಮ್ಮನೆ ಬಾಯ್ ಪಡ್ಕೊಳ್ಳೋದು.
ಒಂದ್ ಎಂಕರೇಜ್ ಮಾಡಲ್ಲ, ಏನು ಇಲ್ಲ ನಿಮ್ ನೋಡ್ದರಿಗೆ.
ಗಾಯ್ಸ್, ಇನ್ಮೇಲೆ ಮಾಡ್ತೀವಿ ಗಾಯ್ಸ್.
ಇದು ನೋಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಯೂಟ್ಯೂಬ್ ಚಾನಲ್ಗೆ ಹೋಗಿ ಹಾ, Sindhu Gowda Hassan,
Sindhu Gowda Hassan
Hassan ಇಲ್ಲ, Sindhu Gowda 31.
Sindhu Gowda, ಆಮೇಲೆ 31
ನಾನು ಮೊದಲು ಮನೆಗೆ ಹೋಗಿ ಹೊಡಿತೀನಿ.
ನೋಡಿ. ಅಲ್ಲಿಗೆ ಹೋಗಿ ಅಲ್ಲಿ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಪ್ರೆಸ್ ಮಾಡಿ.
ಅಕ್ಕ, ಅದು ಇದು sindhu gowda
ಏನು ಕ್ಷಣ ಕ್ಷಣದ ವಿಡಿಯೋಗಾಗಿ sindhu gowda ಅವ್ರನ್ನ ಫಾಲೋ ಮಾಡ್ತಾ ಇರಿ,
ಫಾಲೋ ಮಾಡ್ತಾ ಇರಿ, ಫಾಲೋ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್
ಲೈಕ್
ಸಬ್ಸ್ಕ್ರೈಬ್ ಆಗೋದು ಮರ್ತೇ ಬಿಟ್ಟಲ್ಲ.
ಸಬ್ಸ್ಕ್ರೈಬ್.
ಅದೇನೋ ಒಂದು ಆಗಿ ಒಟ್ರಾಶಿ.
ಮನೆ ಹತ್ರ ಹೋಗ್ತಿದೀವಿ ಗಾಯ್ಸ್.
ನೋಡಿ ಗಾಯ್ಸ್, ಸಾನಿಕಾ ಸಗಣಿ ತೋರ್ಸಿ ಎದ್ರುಕತ್ತವಳೆ.
ಏನಕಂದ್ರೆ ಫುಲ್ ಸುಸ್ತಾಗಿ ಹೋಗೈತೆ, ಅದಕ್ಕೆ ಮನೆ ಹತ್ರ ಹೋಗ್ತಿದೀವಿ.
ಸಾನಿಕಾ ಸಗಣಿ ನೋಡಿ ಎದ್ರುಕತ್ತವಳೆ. ಇವ್ರೇ ಸಾನಿಕಾ ಅಂದ್ರೆ.
ಸಾನಿಕಾ, ಏನಾದರೂ ಹೇಳ್ತೀಯಾ?
ಕುಣಿತಾಳ. ನಾನೇನಿರ್ಲಿ, ಕುಣಿತ್ಯ ಅಂತ
ಹೇಳು, ಪರವಾಗಿಲ್ಲ.
ನಾವು ಬಿಂದುಗೌಡ ಜೊತೆ
ಸಗಣಿನ ಇದು ಮಾಡಿ.
Sindhu Gowda
Sindhu Gowda
Sindhugowda, sorry guys, Sindhugowda ಜೊತೆ ಸಾನಿಕಾ, ಕವನ, ರಮ್ಯಾ.
ಸಂಗೀತ
ಅವ್ರ್ಯಾರು?
ಉಳಯ
ಸಾನಿಕನ್ ಇಟ್ಕ ನಿನ್ ಜೊತೆಲಿ.
ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಬರ್ತೀವಿ ಗೈಸ್, ಅಷ್ಟವರೆಗೂ ವೆಯ್ಟ್ ಮಾಡಿ.
ಹಾ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಸಾನಿಕಾ ಅವರು ಅಥವಾ ಸಂಗೀತ ಅವರು ಬೇರೆ ಬರ್ತಾರೆ.
ಡ್ಯಾನ್ಸ್ ಆಡೋದು
ಗುಳೆ ಮಾಡಕ್ ಬಂದೈತಾನೆ ಇವಾಗ.
ಗಾಯ್ಸ್, ಈ ಥರದ್ದು ಚಿಕ್ಕದ್ರಲ್ಲಿ ಇದ್ದಾಗ ನಾವು ಈ ಥರ ಕಿತ್ಕೊಂಡ್ಬಿಟ್ಟು ಹಿಂಗೆ ಮಾಡಿ ಈ ಥರ ಗುಳ್ಳ ಮೊಟ್ಟೆ ಹೋಗ್ತಾ ಇದ್ವಿ.
ಸ್ವಲ್ಪ ಹೇಳಿ ಇನ್ನ ಮಾಡು.
ಮನೆಗೆ ಬಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ.
ವಿಡಿಯೋ ಮಾಡ್ತಾರೆ.
ಈಗ ಶಾರದಮ್ಮರ ಅಪ್ಪಿಲ್ವಾ?
ಗಾಯ್ಸ್, ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ ಮತ್ತೆ.
ಅವರಪ್ಪನ ಅವರಪ್ಪ ಮತ್ತೆ ಇವರಪ್ಪ ಅಣ್ಣ ತಮ್ದಿರೋ.
ರೆಡಿ ಅಲ್ಲ, ಅನ್ರೆಡಿ.
ಹಾಯ್,
ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಹೋಗ್ತಾ ಇದೀವಿ ಟೆಂಪಲ್ ಹತ್ರ.
ಇವರೆಲ್ಲ ಮನೇಲಿ ಹಾಕ ಬಂದಾಳೆ.
ನೀನೇನು? ನೀನು ಅದೇ ಹಾಕಿರೋದು.
ಏನಿಲ್ಲ, ನನ್ನ ಮನೇಲಿ ಹಾಕೊಳ್ಳಲ್ಲ.
ಇವಳು ತುಂಬ ಚೆನ್ನಾಗಿ ಬಂದವಳೆ.
ಗೈಸ್
ಕತ್ಲೆ ಆಗಿದೆ, ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತೈತೆ ಸ್ವಲ್ಪ.
ಕಾಣಿಸ್ತಾ ಇದೀವ ಅಲ್ಲಿ ಕತ್ಲೆಲಿ?
ಎಲ್ಲ
ಕತ್ಲೆ ಆಗಿದೆಯಲ್ಲ ಅದಕ್ಕೆ
ನೀನು ಬೆಳಕಲ್ಲೂ ಕಾಣಿಸಲ್ಲ ಬಿಡ ಸನಿಕ.
ಕಾಣಿಸ್ತಾನೆ ಇಲ್ಲ.
ಕತ್ಲೆ.
ಹೇಳಿ
ಏನಿವಾಗ ಹೋಯ್ತಾ ಇದೀವಿ ಅಂತ
ಮಧ್ಯರಾತ್ರಿ ನಡ್ಕೊಂಡು ಹೋಗ್ತಾ ಇದ್ದೀವಿ, ಆನೆ ಬಂದ್ಬಿಟ್ರೆ ಓಡೋಗ್ತೀವಿ.
ನೋಡಿ ಗಾಯ್ಸ್, ಮುಂದೊಂದು ಗೆಂಡ ನಡ್ಕೊಂಡು ಹೋಗ್ತಾ ಇದೀವಿ.
ಹೊರ್ಟೋಯ್ತಾ ಇದು ಗೆಂಡ ಮುರ್ಗ.
ನಾವ್ ಹಿಂದೆ ನಡ್ಕೊಂಡು ಹೋಯ್ತಾ ಇದೀವಿ.
ಯಾರು ಇಲ್ಲ, ನಾವು ಇಷ್ಟೇ ಜನ ಹೋಗ್ತಾ ಇರೋದು.
ಗಾಯ್ಸ್, ನಾವು
ಆನೆ ಬಂದ್ರೆ ಏನ್
ನಾಲ್ಕೇ ಜನ
ನಾಲ್ಕೇ ಜನ ಹೋಗ್ತಿರೋದು.
ಮಾಡೋದು?
ನಾಲ್ಕು ಆನೆ ಬಂದ್ಬಿಟ್ರೆ ಸೈಕಾಗಿರುತ್ತೆ.
ಇಲ್ಲ ಆನೆಗಳೆಲ್ಲ ಬರ್ತವೆ ಅಂತ ಎದುರಿಸ್ತವ್ರೆ.
ಪಕ್ಕ ಸುತ್ತ ಹಾಕೋತಾ ಇದ್ದಾರೆ.
ಏನೇನೋ ಮಾತಾಡ್ಬೇಡ ಕಣೆ.
ಏ ಸೌಂಡ್
ದೇವಸ್ಥಾನದಿಂದ ಬರಬೇಕಾದ್ರೆ ಮಾಡಿರೋ ವಿಡಿಯೋ, ದೇವಸ್ಥಾನದ ಹತ್ರ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ.
ಅಲ್ಲ, ಮಧ್ಯಾಹ್ನ ಎನ್ಸುತ್ತೆ ಮೈಕ್ ಹಾಕಿರಲ್ಲ ಅನ್ಸುತ್ತೆ.
ಗಾಯ್ಸ್ ಸೌಂಡ್ ಬರ್ತೈತೆ, ಎಷ್ಟು ಭಯ ಆಯ್ತೈತಂದ್ರೆ ಹೇಳಕ್ಕೆ ಆಗ್ತಿಲ್ಲ.
ಏ ಸುಮ್ಮನಿರು, ಎದುರಿಸ್ಬೇಡ ನೀ.
ನಾನಿದ್ದೀನಿ ಬರ್ರ,
ಇಲ್ಲಿ ಲೈಟ್
ಬೇಗ ಹೋಗ್ಬೇಡಿ, ತಡೀರಿ.
ಏ ಆಫ್ ಮಾಡು.
ಇಲ್ಲಿ ಲೈಟ್ ಏನೂ ಇಲ್ಲ. ಇವಾಗ ಹಬ್ಬ ಅಂತ ಲೈಟ್ ಹಾಕ್ಸಿದ್ರೆ ಅಷ್ಟೇ.
ಏ ಸುಮ್ಮನಿರು, ಎದುರಿಸ್ಬೇಡ, ನಂಗೆ ಹೆದರ್ಕಾಗುತ್ತೆ.
ಅದೆಲ್ಲ
ಏರೋಪ್ಲೇನ್ ಏರೋಪ್ಲೇನ್,
ಅದು ಲೈಟು.
ಏನೋ ಸುಮ್ಮನೆ
ಯಪ್ಪ ಭಯನ.
ನಾವು ನಾಲ್ಕೇ ಜನ ಹೋಗ್ತಿರೋದು, ಎಷ್ಟು ಭಯ ಆಗ್ತೈತೆ ಅಂದರೆ ಹೇಳೋಕ್ಕಾಗ್ತಿಲ್ಲ.
ನೀವ್ ಎದ್ರದಲ್ದೇ ನನ್ನ ಎದುರಿಸ್ತೀರ.
ಇವಾಗ ಅಲ್ಲೊಂದ್ ಸ್ವಲ್ಪ ಎದ್ರಕೊಂಡ್ ಬೇರೆ ಬಂದು
ಅಮ್ಮ, ಏ ಅಮ್ಮಮ್ಮ ಊಟನೇ ತರಲಿಲ್ಲ.
ಅಲ್ಲಿ ಯಾರೋ ಒಬ್ರು ನಡ್ಕೊಂಡು ಹೋಗ್ತಿದ್ದಾರೆ ಒಬ್ರು.
ಅಲ್ಲಿ ತಗೊಂಡೋದ್ರು ಬಾ ಮಂಗ್ಲಾತ್ತೆ.
ತಗೊಂಡೋಗ ಆಯ್ತು ಬಾ.
ಹೋಯ್ತು ನಿಮ್ಮಮ್ಮ.
ನಿಮ್ ಮಂಗ್ಲಾತ್ತೆ ಕೈ ಕೊಟ್ ಬಂದ್ಯಾ ಬಾಕ್ಸ?
ಹಾ.
ಏ 5 ನಿಮಿಷ ಇರಿ, ಫುಲ್ಲು ಸೌಂಡ್ ಕೇಳಿಸ್ಕೊಳ್ಳಿ.
ತಗೊಂಡೋಗ್ನಿ ಅಂತ. ಏ ಅದು ಇದು ಏರೋಪ್ಲೇನ್ ಇಂದು ಬಾ.
ಏ ಮಧ್ಯಾಹ್ನ ಇದಾಕಿದ್ ನೋಡ್ದಂಗೆ.
ಏರೋಪ್ಲೇನ್ ನಾವು ಮುಂದೆ ಬರ್ತಾ ಇರೋದ್ರಿಂದ
ಗೈಸ್, ಆ ವಿಡಿಯೋದಲ್ಲಿ ಚೆನ್ನಾಗಿ ಬಂದಿಲ್ಲ ಫೇಸು. ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತಿದ್ದೀನಿ. ಏನಕ್ಕೋ
ಯಾರು ಬೇಜಾರ್ ಮಾಡ್ಕೋಬೇಡಿ.
ಲೆಫ್ಟ್ ಸೈಡಲ್ಲಿ ಸರಿಯಾಗಿ ಬರ್ತಿಲ್ಲ, ರೈಟ್ ಸೈಡಿಗೆ ಹೋಗ್ತೀನಿ.
ಇನ್ನೊಂದ್ಸತಿ ನೋಡಿ
ಆಯ್ತು.
ಹಾಂ, ಇವಾಗ ಎಲ್ಲ ಕಾಣಿಸ್ತೀವಿ.
ಮಾತಾಡ್ರ.
ಇವಾಗ ಅದು ಯಾರೋ ಇದ್ದವರು ಹೊರಟೋಗ್ಬಿಟ್ರು.
ಯಾ ಬಣ್ಣ ಸುಸ್ಸು ಮಾಡಕ್ಕೇನೋ ಹೋಯ್ತವನೆ, ನಾವು ಇಲ್ಲಿ ಇರೋದ್ರಿಂದ ಅವನೇ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದಾನೆ.
ಸ್ಟಾರ್ಟ್ ಮಾಡಿದ್ಯಾರು?
ನೀನೇ
ಸ್ಟಾರ್ಟ್ ಮಾಡಿದ್ದು ಸಾನಿಕಾ ಗಾಯ್ಸ್, ಅದು ಎಲ್ಲ ಕಂಟಿನ್ಯೂ ಆಗ್ತಾನೆ ಇದೆ, ಅದು ಮುಗೀತಾನೆ ಇಲ್ಲ. ಆನೆ ಬೇರೆ ಇದೆ ಅಂತೆ ಇಲ್ಲಿ. ಸೌಂಡ್ ಕೇಳಿಸ್ಕೊಳ್ಳಿ, ಸೌಂಡ್
ಗೈಸ್, ಆ ಸೌಂಡ್ ಕೇಳಿಸಿ ಅಲ್ಲಿ ಅದು ಎದ್ರಕೊಂಡ್
ಫುಲ್ಲು ಕತ್ಲೆ. ಅಲ್ಲಿ ಲೈಟ್ ಇದೆ, ಇಲ್ಲಿ ಕತ್ಲೆ, ಅಲ್ಲಿ ಲೈಟ್ ಇದೆ ಅಷ್ಟೇ. ಅಲ್ಲೊಂದು ಇಲ್ಲೊಂದು ಲೈಟ್ ಇದೆ, ಇನ್ನಿಲ್ಲೆಲ್ಲೂ ಲೈಟೇ ಇಲ್ಲ.
ನನ್ನ ಕೆಲಸ ಯಾರಿಗೆ ಮುಂದೆ ಬಿಡ್ತೀನಿ.
ಮುಖನೂ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮನೆಗೆ ಬಂದ್ವಿ, ಮಲ್ಕೊಳಕ್ಕಂತ ಹೋಗ್ತಾ ಇದ್ವಿ.
ಏನು ಕಾಣಿಸ್ತಿಲ್ಲ ಕಣೆ, ಗೋಡೆ ಕಾಣಿಸ್ಕೊಂಡ್ ಬರ್ತೈತೆ.
ಮಲ್ಕೊಳಕ್ಕೆ ಹೋಗ್ತಿದ್ವಿ ಗಾಯ್ಸ್.
ಯಾರೋ
ಇಲ್ಲಿ ಕಾಜಲೆಲ್ಲ ಫುಲ್ಲು ಸ್ಪ್ರೆಡ್ ಆಗೈತೆ, ಒರೆಸ್ತಾ ಇದ್ದೀನಿ.
ವಿಡಿಯೋ ಮಾಡ್ಕೊಂಡು ನೋಡ್ಕೊಂಡ್ರಾ?
ಆ ಕಡೆ ಹಾಕಿ ಲಾಸ್ಟ್ ಮಾಡ್ತಾ ಇದೀಯಾ? ಲಿಪ್ಸ್ಟಿಕ್.
ಸ್ಟಿಕ್ಕರ್ ನೋಡಿ ಗೈಸ್.
ಅಲ್ಲ.
ರಮ್ಯಾ ಅವ್ರು ನೋಡೋಣ. ನನಗೆಲ್ಲಿ
ಓ, ಎಲ್ಲ ಇಲ್ಲಿ ಪಾರ್ಟಿ ಮಾಡ್ತಿದ್ದೀರಾ?
ತಡೆ ತಡೆ.
ಮುಳುಗಿರ್ತದ.
ಇವಾಗ ಎಲ್ಲ ಸೇರಿ ಮುರ್ದಾಕ್ತಾ ಇದ್ರಿ.
ತಡೆ, ಹಿಂಗ್ ಹಿಡ್ಕಕ್ಕಾಗಲ್ಲ, ಹಿಂಗ್ ಹಿಡ್ಕೊಂಬಿಡು. ಅವಾಗ ಒಂದೇ ಸರಿ ಬಿಡ. ಡ್ರಮ್ಮಿಗೆ ಹೋಗಿ.
ನಾನು ಸ್ವಲ್ಪ ಕೈ ಸೊಟ್ಟ.
ಸಾಕು ಬಿಡ.
ಹಂಗಿಡ್ಕೊಂಡ್ರೆ ವಿಡಿಯೋ ಆಗುತ್ತೆ ತಾನೆ?
ಹಾಯ್ ಗಾಯ್ಸ್, ಜೋಕಾಲಿ ಆಡ್ತಾ ಇದೀವಿ. ಇನ್ನೇನ್ ಮಲ್ಕೊಳ್ಳೋ ಟೈಮು, ಸ್ವಲ್ಪ ಹಂಗೆ ಗಾಳಿ ತಗೋತಾ ಇದೀವಿ.
ನೆಟ್ವರ್ಕ್ ಇಲ್ಲ ಅಂತ.
ಆಚೆ ಕಡೆ ತೋರ್ಸು.
ಆಚೆಗಡೆ ಫುಲ್ಲು ಕತ್ಲು, ಎಲ್ಲರೂ ಗಾಳಿ ಕುತ್ಕೊಂಡಿದ್ದೀವಿ.
ಅಲ್ಲಿ ಹಸಿ ತೋರ್ಸು ಹೋಗ್ತೀನಿ ಕಡೆಯಲ್ಲಿ. ಆಯ್ತು, ಸೊಟ್ಟ ಮಾಡಲ್ಲ. ಅಲ್ಲಿ ಹಸು.
ಜಾಸ್ತಿ ಲೆಂತ್ ಮಾಡ್ಕೊಳ್ಳಿ, ಇಸ್ಕೊಳ್ಳಿ ಅವಳು.
ಇಲ್ಲ, ಏನು ಮಾಡಲ್ಲ.
ಕೊಡು.
ಹಿಡ್ಕೊ. ಚಿನ್ನ ಮೊಬೈಲ್ ತರ ಆಡ್ತಾರ.
ಮತ್ತೆ ಹೆಚ್ಚಿನ ವಿಡಿಯೋಗಾಗಿ ಕಾಯ್ತಾ ಇರಿ.
Sindhu Gowda YouTube channel.
Sindhu Gowda YouTube channel ಜೊತೆ ಕವನ, ರಮ್ಯಾ, ಸಾನಿಕಾ.
ಸಾನಿಕ.